ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು ಜೆ ಸಿ ಬಿ ಒಂದು ಹತ್ತು ಮೂವರು ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಎಲ್ಲಿ ಸರ್?
ಜೆ ಸಿ ಬಿ ಒಂದು ತ್ರೀ ಡಿ ಎಕ್ಸು.
ಹಾಂ ಹಾಂ ಸರ್, ಹಾಂ.
ಎಷ್ಟು ಮಾಡಲ್ ಇದು?
ಸರ್, ಹದಿನೇಳು ಸರ್.
ಹದಿನೇಳು ಮಾಡಲಾ?
ಹ್ಞೂ.
ಓನರ್ಶಿಪ್ ಎಷ್ಟಿದೆ ಗಾಡಿ?
ಹಾಂ sir.
Owner?
Owner second owner sir.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾಡಿಸ್ಕೊಡ್ತೀವಿ ಸರ್.
ಮಾಡಿಸ್ಕೊಡ್ತೀರಾ?
ಹಾಂ
ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ಲೋನ್ ಏನಿಲ್ಲ. ಎಷ್ಟು ಎಚ್ ಪಿ ಬರ್ತದೆ ಇಂಜಿನ್ ಇದು ಗಾಡಿದು?
ಲೋನ್ ಏನಿಲ್ಲ ಸರ್. ಸರ್, ಎಪ್ಪತ್ತಾರು ಬರುತ್ತೆ ಸರ್.
ಎಪ್ಪತ್ತಾರು ಎಚ್ ಪಿ ಇದು?
ಹಾಂ ಸರ್.
ಹ್ಞೂ, ಟೈರ್ಗಳು?
ಟೈರ್ ಗೀರ್ ಎಲ್ಲ ಕಂಡೀಷನ್ ಇದೆ ಸರ್.
ಎಲ್ಲ ಕಂಡೀಷನ್ ಇದಾವ?
ಹ್ಞೂ.
ತ್ರೀ ಡಿ ಎಕ್ಸ್ ಇದು?
ಹಾಂ ಸರ್. ಹಾಂ sir, three.
Three D X. ಎಷ್ಟು ಗಂಟೆ ರನ್ ಆಗಿದೆ ಅಣ್ಣ ಗಾಡಿ?
ಹಾಂ ಸರ್. ಸರ್, ಎಂಟು ಸಾವಿರ.
ಎಂಟು ಸಾವಿರ ಓಡಿದೆಯಾ?
ಹಾಂ ಸರ್.
ಗಾಡಿ ಲೀಕೇಜಸ್ ಏನಿಲ್ಲ ಅಲ್ಲ, ಆಯಿಲ್ ಇಲ್ಲ?
ಹಾಂ ಸರ್.
ಲೀಕೇಜಸ್ ಏನಿಲ್ಲ ತಾನೇ ಗಾಡಿ?
ಹಾಂ ಸರ್, ಹೋಗ್ರಿ.
ಆ ಥರ ಏನಿಲ್ಲ? ಟೈರ್ ಎಲ್ಲ ಚೆನ್ನಾಗಿದಾವ?
ಹಾಂ ಸರ್. ಟೈರ್ ಗೀರ್ ಎಲ್ಲ ಚೆನ್ನಾಗಿದೆ ಸರ್, ಎಲ್ಲಿ ಒಂಚೂರು ಲೀಕೇಜ್ ಇಲ್ಲ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಗಾಡಿ ಫುಲ್ ಕಂಡೀಷನ್ ಸರ್, ಮುದ್ದಿನಪಾಳ್ಯ.
ಯಾವ್ದನ್ನ?
ಮುದ್ದಿನಪಾಳ್ಯ.
ಜಿನ್ಪೊಳ್ಳೆ. ಜಿಲ್ಲೆ ಯಾವುದು ನಿಮ್ಮದು?
ಹಾಂ ಸರ್.
ಜಿಲ್ಲೆ?
ಸರ್, ನಮ್ಮದು ಇದು ಯಾದಗಿರಿ, ನಾವು ಇರೋದು ಇಲ್ಲಿ ಬೆಂಗಳೂರಲ್ಲಿ ಮುದ್ದಿನಪಾಳ್ಯದಲ್ಲಿ ಇರೋದು.
ಬೆಂಗಳೂರಲ್ಲಿ ಇದ್ದೀರಾ?
ಹಾಂ.
ಗಾಡಿನೂ ಗಾಡಿನೂ ಬೆಂಗಳೂರಲ್ಲಿ ಇದೆಯಾ?
ಹಾಂ, ಬೆಂಗಳೂರಲ್ಲಿದೆ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಇಪ್ಪತ್ತೊಂದು ಹೇಳಿದೀವಿ, ಏನೋ ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಇಪ್ಪತ್ತೊಂದು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಏನೋ ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಸ್ವಲ್ಪ ಬಂದಿಂದ ಕ್ವಾಲಿಟಿಗಳು ಬಂದಿಂದ ಏನೋ ಹೆಚ್ಚು ಕಮ್ಮಿ ಮಾಡೋಣ.
ಈ ಇಪ್ಪತ್ತೊಂದು ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಮಾಡ್ತೀರಾ ಬಂದರೆ? ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಬಂದರೆ ಹೆಚ್ಚು ಕಮ್ಮಿ. ಆಯ್ತು ಸರ್, ಮಾಡ್ಕೊಳ್ಳೋಣ.
Thank you.